ಮನುಷ್ಯತ್ವ ಜೀವಂತವಾಗಿದೆ ಅಂತ ಹೇಳೋದಕ್ಕೆ ಇದು ಮತ್ತೊಮ್ಮೆ ನಿದರ್ಶನ.
ಮತ್ತು ದೇವರ ಸೇವೆ ಅಂದರೆ ಬಹುಶಃ ಇದುವೇ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನಮ್ಮ ಶಕ್ತ ಸ್ನೇಹಿತರ ಮೂಲಕ ಇವರಿಗೆ ಒಂದು ಮನೆ ಕೊಡಲಿಕ್ಕೆ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ನಾನು ಬಂದು ಮೊನ್ನೆ ನಿಮ್ಮ ಕಮೆಂಟ್ ಮೇಲೆ ನಾನು ಬಂದು ವಿಡಿಯೋನ ಮಾಡಿದೆ. ಸೊ ಅದರಿಂದ ನಿಮಗೆ ಏನಾದರೂ ಪ್ರಾಬ್ಲಮ್ ಆಯ್ತಾ ಅಂತ?
ಇಲ್ಲ, ದಯವಿಟ್ಟು ಇಲ್ಲ, ಎಂತಾಗಲಿಲ್ಲ.
ಅದೇ ಇವರು ಯಾವ ಉದ್ದೇಶಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿ ನಂಬರ್ ಹಾಕಿದ್ರೋ ಅದೇ ಉದ್ದೇಶದಿಂದ ಒಂದು ಇಪ್ಪತ್ತ ನಾಲ್ಕು ಗಂಟೆಯ ಒಳಗೆ ಇವರಿಗೆ ಒಬ್ಬರು ದಾನಿ ಮುಂದಕ್ಕೆ ಬಂದು ನಾನು ಮನೆಯನ್ನು ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಹೇಳುವಂಥ ವಿಚಾರವಾಗಿ ನಮ್ಮ ಜೊತೆ ಬಂದಿದ್ದಾರೆ.
ನನಗೋಸ್ಕರ ನೀವು ಇಷ್ಟೊಂದು ಇದು ಮಾಡಿದ್ದು, ಅದು ಕೂಡ ಅಲ್ಲದೆ ಅವ ಒಂದು ನಿಮ್ಮ ಹತ್ರ ನಿನ್ನೆ ಆ ಆಡಿಯೋದಲ್ಲಿ ಮೊನ್ನೆ ಫೋನಲ್ಲಿ ಮಾತಾಡುವಾಗ ನಿಮ್ಮ ತಾಯಿಗೆ ಬೈದದ್ದು ಅದು ಕ್ಷಮಿಸಲಾರದ ಇದು.
ಹೌದು,
ನಮಗೆ ಯಾರಾದರೂ ಒಂದು ಕನಿಷ್ಠ ಅಂದರೆ ಒಂದೂವರೆ ಸೆಂಟ್ಸಿಂದ ಎರಡು ಸೆಂಟ್ಸಿನಷ್ಟು ಜಾಗ ಯಾರಾದರೂ ಒಂದು ಕೊಟ್ಟರೆ ನಾವೊಂದು ಇವರಿಗೆ ಒಂದು ಮನೆಯನ್ನು ಫ್ರೀಯಾಗಿ ಮಾಡಿಕೊಡ್ತೇವೆ. ಅದರಲ್ಲಿ
ಎಲ್ರಿಗೂ ನಮಸ್ಕಾರ. ಈ ಮೊಟ್ಟೆ ತಡಿಕದ ಮಣ್ಣಾಪಿನಲ್ಲಿರುವಂತಹ ಕೊರಗಜ್ಜ ಸ್ವಾಮಿಯ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಿಕೊಳ್ತಾ ಮೊನ್ನೆ ಮಾಡಿರುವಂತಹ ವಿಡಿಯೋ ನೋಡಿದ್ರಿ. ಈ ಒಂದು ಪರಿಸರದಲ್ಲಿರ್ತಕ್ಕಂತಹ ತಾಯಿ, ಆಕೆಯ ಇಪ್ಪತ್ತೈದು ವರ್ಷದ ಅಂಗವಿಕಲ ಮಗಳು, ಹಾಗೆಯೇ ಆ ತಾಯಿಗೆ ಒಂದು ಮನೆ ಬೇಕು ಅಂತ ಹೇಳುವಂಥ ವಿಚಾರವಾಗಿ ಆಕೆ ಮಾಡಿರುವಂಥ ಕಮೆಂಟ್ಗಳು ಬಹಳಷ್ಟು ಅದೇ ಈಗ ಸದ್ದಾಗ್ತಾ ಇದೆ ಸ್ಟೇಟ್ ಲೆವೆಲಲ್ಲಿ. ಅದಕ್ಕೆ ದತ್ತಾತ್ರೇಯ ಅಂತ ಹೇಳುವಂತಹ ಅನಾಮಿಕ ವ್ಯಕ್ತಿ ಅವರಿಗೂ ಕರೆ ಮಾಡಿದ, ಅವರಿಗೆ ಕರೆ ಮಾಡಿ ಮಾತಾಡಿದ, ಆನಂತರ ನನಗೆ ಕರೆ ಮಾಡಿದ. ನನಗೆ ಕರೆ ಮಾಡಿ ಬಾಯಿಗೆ ಬಂದಂತಹ ರೀತಿಯಲ್ಲಿ ಏನೆಲ್ಲ ಮಾತುಗಳನ್ನು ಹೇಳಿದ ಅಂತ ಹೇಳುವಂತ ನಿಮಗೆ ಗೊತ್ತಿದೆ. ಅದು ತುಂಬಾ ಬೇಜಾರಾಯಿತು ಮನಸ್ಸಿಗೆ. ಆದರೆ ಆ ನೋವನ್ನು ನಾನೇನು ಜಾಸ್ತಿ ತಗೊಳ್ಳಿಕ್ಕೆ ಹೋಗಲಿಲ್ಲ ವಿಷಯ. ಯಾಕೆಂತ ಹೇಳಿದರೆ ಆ ತಾಯಿಗೆ ಆಗಬೇಕಾಗಿರುವಂಥ ಒಂದು ಹೆಲ್ಪ್ ಬಹಳ ಮುಖ್ಯವಾಗಿತ್ತು. ಸೊ ಅದರ ಬಗ್ಗೆ ನಾನು ವೈರಲ್ ಮಾಡಲಿಕ್ಕೆ ಹೋಗೋದಿಲ್ಲ, ಅದು ವಿಷಯನೂ ಅಲ್ಲ. ತುಂಬ ಮಂದಿ ನಾನು ಹಾಕಿರುವಂಥ ವಿಡಿಯೋವನ್ನು ನೋಡಿದ ಮೇಲೆ ಹೇಳಿದರು ಹೇಗೆ ಈ ಮಾತುಗಳನ್ನೆಲ್ಲ ಕೇಳಿ ಸುಮ್ಮನೆ ಇದ್ರಿ ಅಂತ. ಸೊ ಅದಕ್ಕೆ ಬೇಕಾಗಿರುವಂತಹ ನೆಕ್ಸ್ಟಿನ ಪ್ರೊಸೀಜರ್ ಏನು ಏನು ಬೇಕು ಅದೆಲ್ಲನೂ ಕೂಡ ರವಿ ಕಕ್ಕೆಪದ ಅವರು ಮಾಡ್ತಾ ಇದ್ದಾರೆ. ನಾವುಗಳು ಕೂಡ ಕಾನೂನು ಪ್ರಕಾರವಾಗಿ ಹೇಗೆ ಹೋಗಬೇಕು ಅದರ ಬಗ್ಗೆ ಆಗ್ತಾ ಇದೆ. ಬಟ್ ಅವನ ಅವನ ಹಾಗೆ ಹೇಳಿದ ಹೀಗೆ ಹೇಳಿದ ಅಂತ ಅದನ್ನೇ ನಾವು ವೈರಲ್ ಮಾಡ್ತಿರೋ ಬದಲಾಗಿ ಇಲ್ಲಿ ಏನು ನಿಜವಾದ ವಿಷಯಗಳಿದೆ ಅದರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾನೆ. ಅದಕ್ಕೆ ಬೇಕಾಗಿ ವಿಡಿಯೋ ಹಾಕಿರುವಂತಹ ಆ ಅಂಗವಿಕಲ ಮಗಳು, ಹಾಗೆಯೇ ಬೆಳಗಿನಿಂದ ರಾತ್ರಿವರೆಗೆ ಆ ತಾಯಿ ಆ ತಾಯಿ ಆ ಮಗಳಿಗೆ ಕಷ್ಟ ಬಂದು ಒಂದು ಹೊತ್ತಿನ ಊಟಕ್ಕಾಗಿಯೂ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಸಂಪಾದನೆಯನ್ನು ಮಾಡಿ ಬಾಡಿಗೆ ಮನೆಯಲ್ಲಿರ್ತಕ್ಕಂತಹ ತಾಯಿಗೆ ಹಾಕಿರುವಂಥ ವಿಡಿಯೋವನ್ನು ನೋಡಿ ಗಮನಿಸಿ. ಕೇವಲ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಆ ತಾಯಿಗೆ, ಆ ಅಂಗವಿಕಲ ಮಗುವಿಗೆ ಒಂದು ಮನೆಯನ್ನು ಕಟ್ಟಿಕೊಡ್ತೇನೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ದಾನಿಗಳು ಮುಂದೆ ಬಂದಿದ್ದಾರೆ. ಇದೊಂದು ಖುಷಿಯ ವಿಚಾರ. ಕೇವಲ ವಿಡಿಯೋ ಹಾಕಿರುವ ಇಪ್ಪತ್ತ ನಾಲ್ಕು ಗಂಟೆಯ ಒಳಭಾಗದಲ್ಲಿ ಆ ತಾಯಿಗೆ ಮನೆಯನ್ನು ಕಟ್ಟಿಕೊಡ್ತೇನೆ ಅಂತ ಹೇಳುವಂಥ ದಾನಿಗಳು ಬಂದಿದ್ದಾರೆ. ಆ ಖುಷಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬೇಕಾಗಿ ಮತ್ತೆ ಇಲ್ಲಿ ಬಂದಿದ್ದೇನೆ. ಸೊ ಬನ್ನಿ ಅಲ್ಲಿ ಹೋಗುವ, ಅವರ ಖುಷಿ ಹೇಗಿದೆ ಮತ್ತು ಯಾರು ಯಾರ ಮುಖಾಂತರವಾಗಿ ಈ ಮನೆಯನ್ನು ಕಟ್ಟಿಸಿಕೊಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಡೀಟೇಲನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ, ಬನ್ನಿ. ಹಾಗೆಯೇ ಈ ಮನೆಯ ತಾಯಿಯ ಅಡ್ರೆಸ್ಸನ್ನು ಯಾಕೆ ಹಾಕಿದ್ರಿ, ಅವರಿಗೆ ಪ್ರಾಬ್ಲಮ್ ಆಗ್ಬೋದಲ್ವಾ ಅಂತ. ಬಟ್ ಆ ತಾಯಿಯ ಮನೆಯ ಸುತ್ತಮುತ್ತಲುಗಳಲ್ಲಿ ಅವರ ಹಿತೈಷಿಗಳು ಕೂಡ ಇದ್ದಾರೆ, ಅವರು ಬಾಡಿಗೆ ಮನೆಯಲ್ಲಿ ಇದ್ದರೂ ಕೂಡ. ನಾನು ಯಾಕೆ ಅವರ ಮನೆಯ ಲೊಕೇಶನ್ಗಳನ್ನು ಏನು ಅವರು ಹೇಳಿದ್ರು ಅದೇ ರೀತಿ ಹಾಕಿದೆ ಅಂತ ಹೇಳಿದರೆ, ಅದನ್ನು ಹಾಕದಿದ್ರೂ ಕೂಡ ನೀವು ಪ್ರಶ್ನೆಯನ್ನು ಮಾಡ್ತಾ ಇದ್ರಿ, ಮಾಡ್ತಕ್ಕಂಥವ್ರು ಯಾಕೆ ಅವರು ತೋರಿಸ್ಲಿಲ್ಲ, ಇದು ನಾನು ಮಾಡ್ತಕ್ಕಂಥದ್ದು ಕೂಡ ಆ ಫೇಕ್ ಅಂತ ಆಗಬಾರ್ದು ಆಗಬಾರ್ದಲ್ವ ಯಾರ ಮನಸ್ಸಿಗೆ ಕೂಡ. ಅದಕ್ಕೆ ಬೇಕಾಗಿ ಈ ರೀತಿಯ ಜಾಗದಲ್ಲಿ ಈ ರೀತಿಯ ವ್ಯಕ್ತಿಗಳು ಇದ್ದಾರೆ ಅಂತ ಹೇಳ್ತಕ್ಕಂತಹದ್ದು ತೋರಿಸೋದಕ್ಕೆ ಬೇಕಾಗಿ ನಾನು ಫಸ್ಟ್ ವಿಡಿಯೋದಲ್ಲಿ ಅವರ ಮನೆಗೆ ಹೋಗ್ತಕ್ಕಂಥ ದಾರಿಯ ವಿಡಿಯೋವನ್ನು ಕೂಡ ಹಾಕಿದ್ದೆ. ಯಾಕೆ ಅಂತ ಹೇಳಿದರೆ, ನಾವು ಏನೋ ಒಂದು ತೋರಿಸ್ಲಿಕ್ಕೆ ಹೋದಾಗ ಅಲ್ಲಿ ನೈಜತೆಗಳು ಇರಬೇಕು, ಏನಿದೆಯೋ ಅದನ್ನೇ ತೋರಿಸಬೇಕು ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ಹಾಕಿರೋದು. ಅದು ಹಾಕದಿದ್ದರೆ ಹೇಗೆ ಪುತ್ತೂರಿಂದ ಬಂದ್ರಿ, ಹೇಗೆ ಅಲ್ಲಿತ್ತು, ಇದು ಹೇಗೆ, ಇದು ನೀವೇ ಕ್ರಿಯೇಟ್ ಮಾಡಿರೋದು, ಈ ರೀತಿಯ ಪ್ರಶ್ನೆಗಳೆಲ್ಲ ಬರ್ತದೆ. ಯಾಕಂದರೆ ಸೋಷಿಯಲ್ ಮೀಡಿಯಾ ಅಂತ ಹೇಳಿದರೆ ಎಷ್ಟು ಒಳ್ಳೆಯದೋ ಅಷ್ಟೇ ಈ ದಿನಗಳಲ್ಲಿ ಅದು ಮುಳ್ಳಿನ ಹಾದಿ ಅಂತ ಹೇಳುವಂಥದ್ದು ಕೂಡ ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ರಸ್ತೆಯನ್ನು ಹಾಕಿದ್ದೀನಿ. ಸೊ ಅವರ ಮನೆಗೆ ಹೋಗುವ ಬನ್ನಿ. ಇವಾಗ ವಸಂತಿ ಅವರ ಮನೆಗೆ ಬಂದಿದ್ದೇನೆ. ನಮಗೆ ಯಾರು ಏನು ಕಾಲಲ್ಲಿ ಹೇಳಿದ್ರು ಅದರ ಬಗ್ಗೆ ಜಾಸ್ತಿ ವರಿ ಮಾಡಿಕೊಳ್ಳದೆ ಇವರಿಗೆ ಅವಶ್ಯಕ ಇರತಕ್ಕಂತಹ, ಇವರು ಯಾವ ಉದ್ದೇಶಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿ ನಂಬರ್ ಹಾಕಿದ್ರೋ ಅದೇ ಉದ್ದೇಶದಿಂದ ಒಂದು ಇಪ್ಪತ್ತ ನಾಲ್ಕು ಗಂಟೆಯ ಒಳಗೆ ಇವರಿಗೆ ಒಬ್ಬರು ದಾನಿ ಮುಂದಕ್ಕೆ ಬಂದು ನಾನು ಮನೆಯನ್ನು ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಹೇಳುವಂಥ ವಿಚಾರವಾಗಿ ನಮ್ಮ ಜೊತೆ ಬಂದಿದ್ದಾರೆ. ಸೊ ಅದಕ್ಕೆ ಬೇಕಾಗಿರುವಂಥ ಸ್ವಲ್ಪ ಪ್ರೊಸೀಜರ್ಗಳು ಇದೆ. ಅವರೇ ಬರ್ತಾರೆ, ಅವರನ್ನೇ ಕರೆಸಿದ್ದೇನೆ, ಈಗ ಬರ್ತಾರೆ ಈಗ. ಯಾಕಂದರೆ ನಾನೇ ಹೇಳಿದರೆ ಆಗೋದಿಲ್ಲ, ಏನು ಅಂತ ಹೇಳೋದ್ರ ಬಗ್ಗೆ ಹೇಳ್ತಾರೆ. ಹಾಗೆಯೇ ಸಾಕಷ್ಟು ಮಂದಿ ಕಮೆಂಟನ್ನು ಹಾಕ್ತಾ ಇದ್ರಿ, ಆ ತಾಯಿಯ ಮನೆಯನ್ನು ತೋರಿಸಿ, ಬರುವಂಥ ದಾರಿಯನ್ನು ತೋರಿಸಿ ಪ್ರಾಬ್ಲಮ್ ಆಗ್ಬೋದಾ ಅಂತ. ಸೊ ಇಲ್ಲಿ ನಾನು ಮನೆಯನ್ನು ತೋರಿಸೋ ಕಾರಣದಿಂದ ನಿಮಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದು ಆಗ್ಬೋದಾ?
ಇಲ್ಲ, ಆಗಲಿಕ್ಕಿಲ್ಲ. ನಾನು ಕಮೆಂಟು ನೋಡಿದೆ,
ಓಕೆ, ಅಂದರೆ ಸುತ್ತಮುತ್ತಲಲ್ಲಿ ನೀವು ಎಲ್ಲರ ಜೊತೆ ಒಳ್ಳೆದ್ರಲ್ಲ ಇದ್ದೀರಲ್ವಾ?
ಚಂದದಲ್ಲಿದ್ದೇವೆ.
Okay okay
ನಾವು ಆ ಬಗ್ಗೆ ಮಾತಾಡಿದ್ದೇವೆ. ನಿನ್ನೆ ಆ ಮನೆಯವರ ಹತ್ರವೂ ಮಾತಾಡಿದೆ.
okay
ಅವರಿಗೆ ಬೇರೆಯವರು ನೀವು ಬಂದದ್ದೆಲ್ಲ ನೋಡಿ ಹೇಳಿದ್ರಂತೆ.
okay okay
ಹಾಗೆ ನಾವು ನಾವು ಈ ಮನೆಯವರು ಆ ಮನೆಯವರೆಲ್ಲ ಸೇರಿ ಮಾತಾಡಿದೆವು.
okay
ನಿಮ್ಮಿಂದಾಗಿ ನಮಗೆ ಒಂದು ಇದಾಯಿತು ಅಕ್ಕ ಅಂಥೇಳಿ ಎಲ್ಲರೂ ಆ ವಿಷಯ ಮಾತಾಡಿದ.
okay ಓಕೆ ಇವಾಗ ನಾನು ಬಂದು ಮೊನ್ನೆ ನಿಮ್ಮ ಕಮೆಂಟ್ ಮೇಲೆ ನಾನು ಬಂದು ವಿಡಿಯೋನ ಮಾಡಿದೆ. ಸೊ ಅದರಿಂದ ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ?
ಇಲ್ಲ, ದಯವಿಟ್ಟು ಇಲ್ಲ, ಎಂತಾಗಲಿಲ್ಲ.
ಅದೇ. Okay
ಅಂದರೆ ಕಮೆಂಟ್ ನಾನು ನೋಡಿದೆ, ಆದಷ್ಟು ನೋಡಿದೆ.
okay okay
ನನಗೆ ಅದರಲ್ಲಿ ನಾನು ಕೆಲಸಕ್ಕೆ ಹೋಗುವ ಹೋದ ಮನೆಯವರು ಒಂದು ಕಮೆಂಟ್ ಹಾಕಿದ್ದಾರೆ, ಭಾರಿ ಚಂದದ ಕಮೆಂಟ್ ಅದು, ಭಾರಿ ಒಳ್ಳೆ.
okay okay
ಅದರಲ್ಲಿ ತುಂಬ ನನಗೆ ಅವರಿಗೆ ತುಂಬ ಧನ್ಯವಾದ.
okay
ಅವರು ನನ್ನ ಹತ್ರ ಬಾಯಿ ಬಿಟ್ಟು ಹೇಳಲಿಲ್ಲ, ಎಂತ ಹೇಳಲಿಲ್ಲ.
okay okay
ಅವರು ನನಗೆ ಯಾರು ಅಂತಲೇ ನನಗೆ ನೆನಪು. ನಾನು ಹಲವಾರು ಮನೆಗಳಿಗೆ ಹೋಗ್ತೇನೆ, ಅವರ ಆ ಕಮೆಂಟ್ ಹಾಕಿದ್ದು ತುಂಬ ಖುಷಿಯಾಗಿದೆ ನನಗೆ.
okay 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 ಈ ವಿಡಿಯೋ ಬಂದ ನಂತರ ನಿಮಗೆ ಯಾರಾದರೂ ವೈಯಕ್ತಿಕವಾಗಿ ನಿಮಗೆ ಸಹಕಾರ ಮಾಡ್ತೇನೆ ಅಂತ ಯಾರಾದರೂ ಹೇಳಿದವರು ಇದ್ದಾರಾ?
ಇಷ್ಟರವರೆಗೆ ಯಾರೂ ಫೋನ್ ಮಾಡಲಿಲ್ಲ ಇವರೇ.
ಇಲ್ಲ ಅಲ್ಲ. ಓಕೆ, ಅಂದರೆ ನಿಮ್ಮ ನಂಬರನ್ನು ಎಲ್ಲಿ ನಾವು ಹಾಕಲಿಲ್ಲ, ಹಾಕಿದ್ರು ಕೂಡ ನಮ್ಮ ಮುಖಾಂತರವಾಗಿ ಬರಲಿ ಅಂತ ನಾವು ಹೇಳಿದ್ವಿ.
ನಿಜ ನಿಜ, ಹೌದು.
ಸೊ ಹಾಗೆ ಅಲ್ವಾ? ಓಕೆ,
ನಾನು ಎಲ್ಲಿಯಾದರೂ ನನಗೆ ಯಾರಾದರೂ ಹಾಗೆ ಫೋನ್ ಮಾಡಿ ಹೀಗೆ ನಿಮಗೆ ಯಾರ ನಮ್ಮ ನಾವು ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದರೆ ಕೂಡ ನನ್ನ ನಾನು ಇದು ಮಾಡುವುದಿಲ್ಲ, ನಿಮ್ಮ ಹತ್ರವೇ ಇದು ಮಾಡಲಿಕ್ಕೆ ಹೇಳ್ತೇನೆ.
ಹ್ಞೂ ಓಕೆ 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 ಸರಿ.
ನಿಮ್ಮ ನಂಬರ್ ಒಂದು ಕೊಟ್ಟು ಬಿಡ್ತೇನೆ ಅಷ್ಟೇ.
ಓಕೆ, ಹಾಗೆಯೇ ಇವಾಗ ಮೊನ್ನೆ ಇದಾದ ನಂತರ ಆ ವಿಡಿಯೋ ಎಲ್ಲ ಬಂದ ನಂತರ ಸಾಕಷ್ಟು ಬಾರಿ ಅವರ ಯಾರು ದತ್ತಾತ್ರೇಯ ಅಂತ ಹೇಳೋದು ಅನಾಮಿಕ ವ್ಯಕ್ತಿಯ ಕರೆಗಳೆಲ್ಲ ಬಂತು. ಸೊ ನನಗೂ ಕರೆಯನ್ನು ಮಾಡಿ ಸಾಕಷ್ಟು ಬಾರಿ ಏನೆಲ್ಲ ವಿಚಾರಗಳನ್ನು ಆ ವ್ಯಕ್ತಿ ಹೇಳಿದ್ರು, ನಾನು ಅದ್ರ ಬಗ್ಗೆ ವರಿ ಮಾಡಲಿಲ್ಲ. ಸೊ ಹಾಗಿದ್ದಾಗ ನಿಮಗೂ ಮತ್ತೆ ಕರೆ ಬಂದು ಏನಾದರೂ ಪ್ರಾಬ್ಲಮ್ಸ್ಗಳು ಈ ರೀತಿ ಏನಾದರೂ ಹೇಳಿದ್ರ ಅಂತ?
ಇಲ್ಲ. ಆ ನಂತರ ಅವ ಆ ರಾತ್ರಿ ಮಾತ್ರ ನೋಡಿ ಒಂದು ಫೋನ್ ಮಾಡಿದ್ದಷ್ಟೇ.
ಇಲ್ಲ ಅಲ್ವಾ? ಓಕೆ ಓಕೆ
ಅದಕ್ಕೆ ನಿಮ್ಮ ನಂಬರ್ ಕೊಡಬೇಕಾ ಕೊಡಿ ಅಂತ ಹೇಳಿ ಕೇಳಿದ.
ಹೌದು ಓಕೆ ಅದೇ ಅದೇ
ನಿಮ್ಮ ಹತ್ರ ಕೇಳದೆ ನಾನು ಕೊಡಲಿಲ್ಲ, ಕೂಡಲೇ ನಿಮಗೆ ಫೋನ್ ಮಾಡಿದೆ, ನೀವು ಕೊಡಿ ಅಂತ ಹೇಳಿ ಹೇಳಿದ್ರಿ.
ಹೌದು ಹೌದು ಹಾಂ ಓಕೆ
ಆ ನಂತರ ನಿಮ್ಮದೇ ಇದು. ಆ ನಂತರ ನನಗೆ ಯಾರ್ದು ಒಂದು ಬೆದರಿಕೆ ಕರೆ ಆಗಲಿ, ಹೀಗೇ ಒಂದು ಫೋನ್ ಆಗಲಿ ಯಾರ್ದು ಬರಲಿಲ್ಲ.
ಹಾಂ ಹೀಗೆ ಬರಲಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಯಾರ್ದು ತೊಂದರೆ ಆಗಲಿಲ್ಲ ನನಗೆ.
ಓಕೆ ಓಕೆ ಹಾಗೆ ಅದೇ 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 ವಿಚಾರವನ್ನು ಕೇಳೋಣ ಅಂತ ನಿಮ್ಮ ಜೊತೆಗೆ ಬಂದದ್ದು. ಯಾಕೆಂತ ಹೇಳಿದರೆ ಒಂದು ವಿಡಿಯೋವನ್ನು ಮಾಡಿ ಬಿಟ್ಟು ಬಿಟ್ಟು ಅಥವಾ ಇನ್ನೇನೋ ಅವರು ಹೇಳಿರುವ ಹಾಗೆ ಅಥವಾ ಇನ್ನೇನೋ ಥಿಂಕ್ ಮಾಡ್ತಿರೋ ಹಾಗೆ ಅದು ಅವನಿಗೆ ಬೇಕಾಗಿ ವಿಡಿಯೋ ಮಾಡಿ, ನನಗಂತೂ ಖಂಡಿತವಾಗ್ಲೂ ಇದ್ರ ಯಾವುದೇ ಲಾಭ ಇಲ್ಲ, ನನಗೇನಿಲ್ಲ.
ಇಲ್ಲ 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 ಇಲ್ಲ,
ಅವರಿಗೊಂದು ತಾಯಿಗೊಂದು ಒಳ್ಳೆ ರೀತಿಯ ನೆಲೆ ಆಗಲಿ ಅಂತ ಹೇಳೋದಕ್ಕೆ ಮಾಡಿದ್ದೇನೆ.
ಖಂಡಿತ ಹೌದು.
ಅದಕ್ಕೆ ಬೇಕಾಗಿ ಮತ್ತೆ ಬಂದು ಅವರನ್ನು ವಿಚಾರಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಹಾಗೆ ಬೇರೆ ಏನು ಹೇಳ್ತಾ ಇದ್ರಿ?
ಕಮೆಂಟಲ್ಲಿ ಕೂಡ ತುಂಬ ಒಳ್ಳೆ ಇದರಲ್ಲಿ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ ನಾನು ಮೇಯ್ನ್ ಮಾಡಿದ್ದು ಒಂದು ದೊಡ್ಡ ತಪ್ಪು, ನಂಬರ್ ಹಾಕಿದ್ದು.
ಓಕೆ ಹೌದು
ಅವು ಆ ನಂಬರ್ ಹಾಕಲಿಕ್ಕೆ ನಾನು ಕಾರಣ ಯಾಕೆ ಅಂತ ಹೇಳಿದರೆ ನನಗೆ ಇದು ಸಹಿಸಿ ಸಹಿಸಿ ಸಾಕಾಗಿದೆ.
ಓಕೆ ಹೌದು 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 ಕರೆಕ್ಟ್ ಕರೆಕ್ಟ್
ಅಂದರೆ ತುಂಬ ಕಷ್ಟ, ತುಂಬ ಕಷ್ಟ. ಅಂದರೆ ನಾನು ಮುಂಚಿನ ದಿವಸ ಈ ಮನೆ ಅಕ್ಕನ ಹತ್ರ ಹೇಳಿದಷ್ಟೇ, ಇದು ಹೆಚ್ಚಿನ ಅಂಶ ಡಿಸೆಂಬರ್ ಲಾಸ್ಟ್ ಅಂತ ಕಾಣ್ತದೆ ನಾನು ಈ ಮನೆಯಲ್ಲಿರುವುದು, ನಾನೇನಾದರೂ ಬೇರೆ ಹೋಗಲೇಬೇಕಷ್ಟೇ, ನನಗೆ ತುಂಬ ಕಷ್ಟ ಆಗ್ತದೆ ಅವರೇ ಅಂತ ಹೇಳಿದಷ್ಟೇ.
ಹಾಂ ಹ್ಞೂ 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 ಹ್ಞೂ
ಅವರು ಅದನ್ನು ಮರು ದಿವಸ ನನ್ನ ಹತ್ರ ಹೇಳಿದ್ದಾರೆ, ಹೇಳಿದರು ನಿನ್ನೆ ಹೇಳಿದಷ್ಟೇ ಅಲ್ಲ ಅಕ್ಕ ನೀವು ಹೀಗೆ ಆಯ್ತಲ್ಲ ಅಂಥೇಳಿ ಹೇಳಿ.
ಹ್ಞೂ ಹ್ಞೂ
ನಾನು ಆ ಇದರಲ್ಲಿ ಒಂದು ಕಮೆಂಟ್ ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ಹಾಕಿದ್ದು.
ಓಕೆ
ಕಮೆಂಟ್ ಹಾಕುವಾಗ ನನಗೆ ತಲೆಗೆ ಹೋಯಿತು, ಎಲ್ಲಿಯಾದರೂ ಇವರು ಒಂದು ಹೆಲ್ಪ್ ಮಾಡುವುದಿದ್ದರೆ ಹೇಗೆ ಮಾಡ್ತಾರೆ, ನನ್ನ ತಲೆಯಲ್ಲಿ ಅದು ನಂಬರ್ ಹಾಕಿದ್ದು ಅಷ್ಟೇ ಹೊರತು ನಾನು ಇದ್ದ ಇಲ್ಲದಿದ್ದರೆ ನಿಮ್ಮ ವಿಡಿಯೋ ತುಂಬ ನೋಡಿದ್ದೇನೆ, ಇದು ಮೊನ್ನೆ ಮಾತ್ರ ಅಲ್ಲ.
ಹಾಂ ಅದಕ್ಕೆ ಬೇಕಾಗಿ ನಂಬರ್ ಹಾಕಿ. ಹಾಂ ಓಕೆ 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 ಬೇರೆ ಓಕೆ ಓಕೆ ಓಕೆ
ನಾನು ಬೇಡ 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 ಆದಷ್ಟು ಹೋಗಲಿ ಹೋದ ಅಷ್ಟು ಹೋಗಲಿ ಅಂತ ಹೇಳಿಯೇ ಇದ್ದೆ ಹೊರತು ನಿಜವಾಗಲೂ ನಾನು ಮೊನ್ನೆ ಆ ಒಂದು ಅರ್ಥದಲ್ಲಿ ನಾನು ಆ ಕಮೆಂಟಲ್ಲಿ ಸಹ ಒಬ್ಬರು ಯಾರೋ ಹಾಕಿದ್ದಾರೆ, ಅವರು ಅಷ್ಟು ಕಷ್ಟ ಆದ ಕಾರಣ ನಂಬರ್ ಹಾಕಿದ್ದು ಅಂತ ಹೇಳಿ ಹಾಕಿದ್ದಾರೆ ನೋಡಿ.
ಓಕೆ ಹೌದು ಕರೆಕ್ಟ್ ಕರೆಕ್ಟ್ ಹೌದು ಹೌದು ಅದು ಅದೇ ನಮಗೆ ಅರ್ಥ ಆಯಿತು. ಅದೇ ಆ ವಿಡಿಯೋ ಮಾಡಿ ಬಿಟ್ಟು ಬಿಡೋದಲ್ಲ, ನಾವು ಅವ್ರ ಜೊತೆಗೆ ಇದ್ದೀವಿ ಅಂತ ಹೇಳೋದಕ್ಕೆ ಬಂದಿರೋದು.
ಇಲ್ಲ, ಹೌದು
ಈಗ ನಮಗೆ ಬೇರೆ ಬೇರೆ ಬೆದರಿಕೆ ಕರೆಗಳು ಅಥವಾ ನನಗೆ ಇನ್ನೇನೋ ಇಲ್ಲದ ರೀತಿಯಲ್ಲೆಲ್ಲ ಆ ದತ್ತಾತ್ರೇಯ ಅಂತ ಹೇಳುವಂಥ ವ್ಯಕ್ತಿ ಹೇಳಿದ್ದಾರೆ.
ಹೌದು
ಅದಕ್ಕೆ ಜನಗಳು ಸಾಕಷ್ಟು ರೀತಿಯಲ್ಲಿ ಅವರಿಗೆ ಉತ್ತರ ಕೊಡ್ತಾ ಇದ್ದಾರೆ.
ಹೌದು,
ಸೊ ಅದರ ಮುಂದಿನ ಪ್ರೊಸೀಜರ್ ಅವರಿಗೆ ನಾವು ಕಾನೂನು ಪ್ರಕಾರ ಹೋಗೋದಿದ್ರೆ ನಿಮ್ಮ ಸಹಕಾರ ಯಾವ ರೀತಿ ಇದೆ ಅಂತ?
ಖಂಡಿತ ಸಹಕಾರ ಇದೆ. ನಿಮ್ಮ ನೀವು ಯಾವ ರೀತಿಯಲ್ಲಿ ನನ್ನನ್ನು ಇದು ಮಾಡ್ತೀರಿ, ಎಲ್ಲಿಯಾದರೂ ಕಂಪ್ಲೇಂಟ್ ಕೊಡಲಿಕ್ಕೆ ಬ ಬನ್ನಿ ಅಮ್ಮ ಅಂತ ಹೇಳಿ ಕರೀತೀರಾ, ನಾನು ಸಂಪೂರ್ಣ ಸಹಕಾರ ನಿಮಗೆ.
ಓಕೆ ಓಕೆ ಅಲ್ವಾ? ಓಕೆ ಓಕೆ ಅದೇ
ಅಂದರೆ ಇದು ನನಗೋಸ್ಕರ ನೀವು ಇಷ್ಟೊಂದು ಇದು ಮಾಡಿದ್ದು. ಅದು ಕೂಡ ಅಲ್ಲದೆ ಅವ ಒಂದು ನಿಮ್ಮ ಹತ್ರ ನಿನ್ನೆ ಆ ಆಡಿಯೋದಲ್ಲಿ ಮೊನ್ನೆ ಫೋನಲ್ಲಿ ಮಾತಾಡುವಾಗ ನಿಮ್ಮ ತಾಯಿಗೆ ಬೈದದ್ದು ಅದು ಕ್ಷಮಿಸಲಾರದ ಇದು.
ಹೌದು.
ಯಾಕೆ ಅಂತ ಹೇಳಿದರೆ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ಅಣ್ಣ,
ಇಲ್ಲ ಇಲ್ಲ ತೊಂದರೆ ಇಲ್ಲ. ನಾನು ನನ್ನ ಅಮ್ಮನನ್ನ ನಿಮ್ಮನ್ನ ಬೇರೆ ಬೇರೆ ನಾ ತಿಳ್ಕೊಳ್ಳಿಲ್ಲ.
ಕ್ಷಮೆ ಕೇಳ್ತೇನೆ ಖಂಡಿತ, ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ ನಿಮ್ಮ ಹತ್ರ.
ಸೊ ಅದು ಅದಕ್ಕೆ ಬೇಕಾಗಿ ಆಯ್ತು.
ಹಾಂ, ಯಾವತ್ತೂ ಹಾಗೆ ನಿಮ್ಮನ್ನೆಂತ ಬೇಕಾದರೂ ಹೇಳಿ, ಅವರೆಂತ ಮಾಡಿದ್ದಾರೆ, ಆ ತಾಯಿ ಎಂತ ಮಾಡಿದ್ದಾರೆ, ಯಾಕೋಸ್ಕರವ ಮಾತು ಹೇಳಿದ?
ಅದು ಅಂದರೆ
ಹಾಂ, ಅದು ತುಂಬ ಬೇಸರ ಆಗಿದೆ ನನಗೆ.
ಅದೇ ನೋಡೋಣ, ಎಲ್ಲ ದೇವರಿದ್ದಾರೆ. ನಾನು ಮತ್ತೆ ಆ ರೀತಿಯ ವ್ಯಕ್ತಿಗಳಿಗೆ ಅದೇ ರೀತಿ ಉತ್ತರ ಕೊಡ್ಲಿಕ್ಕೆ ಹೋದರೆ ಅದು ನಮಗೆ ಅವರಿಗೆ ಬೆಲೆ ಇಲ್ಲದಾಗೆ ಆಗುತ್ತೆ.
ವ್ಯತ್ಯಾಸ ಇಲ್ಲ, ಹೌದು, ಸತ್ಯ,
ಎಲ್ಲ ನಾವು ನಂಬತಕ್ಕಂಥ ಶಕ್ತಿಗಳಿದೆ, ಅವರನ್ನೇ ನಂಬಿಕೊಂಡು ಎಲ್ಲ ಹೆಜ್ಜೆ ಇಷ್ಟವರೆಗೆ ಇಟ್ಟಿರುವಂಥದ್ದು.
ನಿಜ.
ಸೊ ಅದೇ ಶಕ್ತಿಗಳು ನೋಡಿಕೊಳ್ತಾರೆ. ನಮ್ಮ ನ್ಯಾಯದ ಹೆಜ್ಜೆ, ಧರ್ಮದ ಹೆಜ್ಜೆ ನಮ್ದು ಇರುವಂಥದ್ದು ಅದೇ ಹೋಗ್ತದೆ. ಸೊ ಇವರಿಗೊಂದು ಒಳ್ಳೇದಾಗಲಿ ಅಂತ ಹೇಳಿ ಮಾತ್ರ, ಅಥವಾ ಮತ್ತೊಂದು ತಾಯಿಗೆ ಉಪಕಾರ ಆಗಲಿ ಅಂತ ಹೇಳೋ ಕಾರಣದಿಂದ ಏನೇ ಆ ವ್ಯಕ್ತಿ ಹೇಳಿದ್ರು ಕೂಡ ನಾನು ಸುಮ್ಮನೆ ಇದ್ದೇನೆ, ನಾ ತಾಳ್ಮೆಯಿಂದ ಇದ್ದೇನೆ ಅಷ್ಟೇ.
ನಿಮ್ಮದು ಇಲ್ಲಿ ಸಾಧಾರಣ ಎಲ್ಲರಿಗೂ ಪರಿಚಯ ಉಂಟು. ನಿನ್ನೆ ಒಬ್ಬರು ಅಕ್ಕ ಬಂದರು, ವಿಖ್ಯಾತ ನನಗೆ ನಮಗೆಲ್ಲ ಗೊತ್ತುಂಟಕ್ಕ, ಅವರು ಕೈ ಹಾಕಿದರೆ ಅದು ಖಂಡಿತ ಏನಾದರೂ ಆಗ್ತದೆ ಅಂತ ಹೇಳಿ ಹೇಳಿದರು.
ಅದೇ ಓಕೆ, ನೋಡೋಣ. ಅದೇ ಅಷ್ಟೇ ನನಗೆ ನಿಮ್ಮ ಉತ್ತರಗಳು ಬೇಕಿತ್ತು. ನಾನೇ ಹೇಳೋ ಬದಲು ನಿಮ್ಮ ಮೂಲಕ ಉತ್ತರ. ಈಗ ಬರ್ತಾರೆ ಅವರೊಬ್ಬರು ಇವರಿಗೆ ಮನೆಯನ್ನು ಮಾಡಿಕೊಡುವಂಥ ಒಂದು ವಿಚಾರ ಮಾಡಿದ್ದಾರೆ. ಯಾಕಂದರೆ ನಾವು ಯಾವುದೇ ಒಂದು ಕೆಲಸ ಮಾಡದಿದ್ರು ಆ ತಾಯಿ ಚಾಮುಂಡೇಶ್ವರಿ ಅಮ್ಮನನ್ನು, ಪುತ್ತೂರ ಮಾಲಿಂಗೇಶ್ವರನ್ನ, ಈ ಸ್ಥಳ ಸನ್ನಿಧಿ ದೈವಗಳನ್ನು ನಂಬಿ ಕೆಲಸವನ್ನು ನೀಡೋದು, ಕೆಲಸಗಳಾಗುತ್ತೆ.
ನಿಜ, ಹೌದು,
ಅದಕ್ಕಾಗಿ ಇಪ್ಪತ್ತ ನಾಲ್ಕು ಗಂಟೆ ವಿಡಿಯೋ ಬಂದಿರೋ ಇಪ್ಪತ್ನಾಲ್ಕು ಗಂಟೆಯ ಒಳಭಾಗದಲ್ಲೇ ಇವರಿಗೆ ಮನೆ ಮಾಡಿಕೊಡುವಂತಹ ಒಂದು ಸೂಚನೆ ಸಿಕ್ಕಿದೆ. ಅದು ಫಲಿಸಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಸೊ ಅವ್ರು ಬಂದಾಗ ಅವ್ರು ಏನು ಹೇಳ್ತಾರೆ ಅಂತ ನಿಮ್ಮ ಮುಂದೆ ನಾನು ಕೇಳಿಸ್ತೇನೆ.
ಖಂಡಿತ. ಒಂದು ನಿಮಿಷ, ಇದು ಮೊನ್ನೆ ಅದೊಂದು ನನಗೆ ಮರ್ತೋಯ್ತು ಹೇಳಲಿಕ್ಕೆ, ನಾನು ಹೇಳಬೇಕಿತ್ತು, ಅಗತ್ಯ ಹೇಳಬೇಕಿತ್ತು.
ಓಕೆ,
ದತ್ತಾತ್ರೇಯ ಫಸ್ಟಿಗೆ ಒಂದು ಸಲ ಫೋನ್ ಮಾಡಿದಲ್ಲ ಹನ್ನೆರಡು ಗಂಟೆಗೆ, ಎರಡನೇ ಸಲ ನಾನು ಮಾಡಿದಲ್ಲ, ಬ್ಯಾಂಕ್ ಅಕೌಂಟ್ ಬೇರೆ ಅವ್ರದ್ದು ಆದೀತಾ, ಅದು ಬೇಡ ಅಂತ ಹೇಳಿದಲ್ಲ.
ಹೌದು ಹೌದು.
ಆ ನಂತರ ಸಾಯಿ ಅಂತ ಹೇಳುವವರು ಫೋನ್ ಮಾಡಿದರು. ಸಾಯಿ ಅಂತ ಹೇಳಿ ಫೋ ಅವರು ಫೋನ್ ಮಾಡದಿದ್ದರೆ ಯಾರಿಗೂ ನನ್ನ ಆ ದತ್ತಾತ್ರೇಯ ಫೋನ್ ಮಾಡಿದ್ದಾನೆ ಅಂತ ಹೇಳುವದ್ದು ಗೊತ್ತಾಗೋದಿಲ್ಲ.
ಹ್ಞೂ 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 ಹೌದು ಹೌದು.
ನೀವು ಒಂದು ಸ್ವಲ್ಪ ಇದು ಮಾಡಿ, ಸಾಯಿ ಅಂತ ಹೇಳುವವರು ಫೋನ್ ಮಾಡಿದ್ದೇಗೆ ಕಮೆಂಟ್ ನೋಡಿ.
ಹ್ಞೂ
ನನಗೆ ಅದು ಮೊನ್ನೆ ನಾನು ತಪ್ಪು ಮಾಡಿದೆ, ಆ ಮಾತು ಹೇಳಬೇಕಿತ್ತು ವಿಡಿಯೋದಲ್ಲಿ.
ಹ್ಞೂ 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 ಹ್ಞೂ
ಸಾಯಿ ಅಂತ ಹೇಳುವವರು ಫೋನ್ ಮಾಡದಿದ್ದರೆ ಈಗ ರವಿ ಅಣ್ಣನದ್ದು ನನಗೆ ಪರಿಚಯ ಆಗ್ತಿರ್ಲಿಲ್ಲ, ನಿಮಗೂ ಗೊತ್ತಾಗ್ತಿರ್ಲಿಲ್ಲ.
ಇದು ಗೊತ್ತಾಗ್ತಿರ್ಲಿಲ್ಲ, ಗೊತ್ತಾಗ್ತಿಲ್ಲ. ಹೌದು,
ಸಾಯಿ ಅಂತ ಹೇಳುವವರು ಅಲ್ಲಿ ಮಧ್ಯದಲ್ಲಿ ಬಂದಿದ್ದಾರೆ ನೋಡಿ, ಅವರು ಕಮೆಂಟ್ ನೋಡಿ ನನ್ನ ನಂಬರ್ ನೋಡಿ, ಅಕ್ಕ ಈರು ನಂಬರ್ ಪಾಡ್ನ ತಪ್ಪು, ಏಪಗಲ ನಂಬರ್ ಪಾಡಡೆ ಈರು ಇತ್ತೆ ರವಿ ಅಣ್ಣಗೆ ಫೋನ್ ಮನ್ಪಲೆ ನಂಬರ್ ಕೊರ್ಪೆ ಅಂತ ಹೇಳಿ ಅವರು ಹೇಳಿದ್ದು.
ಓಕೆ, ಹೌದು, ಓಕೆ ಓಕೆ, ನಿಜ, ಹೌದು.
ಅದು ನಿಜವಾಗ್ಲೂ ಅವರ ದೊಡ್ಡ
ಇಲ್ಲಿ ಏನೋ ಒಂದು ವಿಚಾರದಲ್ಲಿ ದೈವಾನುಗ್ರಹ ಅಂತ ಇದೆಯಲ್ಲ, ಅದು ನಮ್ಮ ಜೊತೆ ಇದೆ.
ಯಾಕೆಂತ ಹೇಳಿದರೆ ನೋಡಿ, ಆ ಸಾಯಿ ಅಂತ ಹೇಳುವವರು ಫೋನ್ ಮಾಡಬೇಕಿದ್ರೆ ಅದು ದೇವರೇ ಕಳಿಸಿದ್ದು.
ಹ್ಞೂ ಮಾಡ್ತಾರೆ. ಹೌದು ಹೌದು
ಇಲ್ಲಿ ನಮ್ಮ ಮೊಟ್ಟೆ ತಡಕದಲ್ಲಿ ನೀವು ಬರುವಾಗ ಚಾಮುಂಡೇಶ್ವರಿ ಆ ದೇವಿ ನನ್ನನ್ನು ಕೈ ಬಿಡಲಿಲ್ಲ, ಸತ್ಯ ಹೇಳ್ತೇನೆ.
ಹೌದು. ಅಜ್ಜ, ಚಾಮುಂಡೇಶ್ವರಿ ಅಜ್ಜ ಎಲ್ಲ ಇದೆ. ಹೌದು ಹೌದು ಹೌದು.
ಎಲ್ಲರೂ ನನ್ನನ್ನು ಹೇಳುವುದಷ್ಟೇ, ಆ ದೇವಿ ಕಾಪಾಡಿದ್ದೆ. ಇಲ್ಲದೆ ದೇವರ ರೂಪದಲ್ಲಿ ಸಾಯಿ ಫೋನ್ ಮಾಡಬೇಕಿತ್ತಾ?
ಮಾಡಬೇಕಿತ್ತಾ?
ಹೇಗೆ
ಅವ್ರು ಕಮೆಂಟ್ ನೋಡೋರಲ್ಲ, ಈ ಸಾವಿರಾರು ಕಮೆಂಟ್ಗಳಲ್ಲಿ ಅದೇ ಕಮೆಂಟ್ ಯಾಕೆ ಕಾಣಬೇಕು ಹೇಳಿ?
ಯಾಕೆ ಕಾಣಬೇಕು?
ಸೊ ಇಲ್ಲಿ ನಮ್ಮ ಜೊತೆಗಿರುವಂಥದ್ದು ಜನರ ಶಕ್ತಿಯ ಜೊತೆಗೆ ಆ ದೈವಿಕ ಶಕ್ತಿ, ಕಾಣದ ದೈವಿಕ ಶಕ್ತಿ ಇದೆ.
ನಿಜ, ಸತ್ಯ, ಹೌದು,
ಸೊ ಅದೇ ಎಲ್ಲ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಇಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ಈ ಮಗಳಿಗೆ ಇನ್ನೂ ಕೂಡ ಆ ರೀತಿ ತೊಂದರೆಗಳು ಬೇಡ, ನಾನು ಇದ್ದೇನೆ ಅಂತ ಹೇಳಿ ಆ ದೇವರು ಯಾವತ್ತೂ ಕೂಡ ಜೊತೆಗಿದ್ದಾರೆ ಅಂತ ಹೇಳೋದು ಗೊತ್ತಾಗಿದೆ.
ನಿಜ.
ನೋಡುವ, ಈಗ ಅವ್ರಿಗೆ ಬರ್ತಾರೆ, ಏನು ಮಾತಾಡ್ತಾರೆ ನೋಡುವ.
ನಾ ನಾನು ಇಲ್ಲಿಗೆ ಬಂದು ಒಂದು ಎರಡು ತಿಂಗಳಾಗಬೇಕಿದ್ರೆ ನಮ್ಮ ಓನರ್ ಹತ್ರವೇ ಹೇಳಿದ್ದೇನೆ, ನಮ್ಮ ಶಿವಳ್ಳಿ ಭಾಷೆಯಲ್ಲಿ ಹೇಳಿದ್ದೇನೆ, ಅಣ್ಣ ಏನು ಈ ಲೋಳ್ತು ಪೋಪಣ ಒಂಜಿ ಸ್ವಂತ ಇಲ್ಲಗ್ ಪೋಪಣಲೆ ಕಾವಡು ಪಂಡುತ್ತು ಹೇಳಿದ್ದೇನೆ ನಮ್ಮ ಇದರಲ್ಲಿ.
ಓಕೆ ಹ್ಞೂ
ಅದಕ್ಕೆ ಆವಡಕ್ಕ ಖಂಡಿತ ಅಂಚಿನ ಒಂಜಿಂದು ಆವಡು ಅಂತ ಹೇಳಿ ಅವರು ಸಹ ನಮ್ಮ ಓನರಂತೂ ದೇವರಂಥವರು. ಅವರು ಮೊನ್ನೆ ಸಂಜೆ ಫೋನ್ ಮಾಡುವಾಗ ನನಗೆ ಅವರ ಫೋನು ತೆಗಿಲಿಕ್ಕೆ ನಡುಗಿದೆ.
ಓಕೆ,
ಯಾಕೆಂತ ಹೇಳಿದರೆ ಎಲ್ಲಿಯಾದರೂ ನಾಳೆ ಬಿಟ್ಟು ಇಂಥ ವಿಡಿಯೋ ಎಲ್ಲ ಬಂದಿದೆ ಅಕ್ಕ, ನಾಳೆ ಮನೆ ಬಿಟ್ಟು ಹೋಗಿ ಅಂತ ಹೇಳಿದರೆ ನಾನು ನಾನು ಈ ಮಗುವನ್ನು ಕಟ್ಟಿಕೊಂಡು ಎಂತ ಮಾಡುದಣ್ಣ?
ಏನು ಮಾಡೋದಲ್ವ? ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಅವರಂಥ ಜನವೇ ಅಲ್ಲ, ಅವರು ದೇವರಂಥ ಮನುಷ್ಯರು,
ಅದೇ ನಿಜವಾಗ್ಲೂ ಈ ಮನೆಯ ಓನರ್ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಸೊ ಓಕೆ, ಅವ್ರಿಗೆ ಒಳ್ಳೇದಾಗಲಿ.
ಭಾರಿ ಒಳ್ಳೆ ಜನ.
ನೋಡುವ, ಈಗ ನಾನು ಮಾತಾಡ್ತೇನೆ, ಅವರು ಬರ್ತಾರೆ, ಮಾತಾಡುವ. ಓಕೆ, ಹಾಗೇನೆ ಸರ್ ನಮಸ್ತೆ ತಮ್ಮ ಕೂಡ. ಇವರು ತಂಡ, ಇವರ ತಂಡ ಒಂದು ತನ್ನದೇ ಆಗಿರುವಂತಹ ಕೃಷಿ ಚಟುವಟಿಕೆಗಳಲ್ಲಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಪುತ್ತೂರಿನವರೇ ಆಗಿರುವಂತಹ ಶ್ರೀಯುತ ಅಶೋಕ್ ಭಟ್ ಅಂತ ಇವರ ಹೆಸರು. ಆ ತಾಯಿಯ ಕಣ್ಣಿ ಯಾವತ್ತೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ವ್ಯಕ್ತಿಯೇ ಅಲ್ಲ. ಅವತ್ತೇನೋ ಅಚಾನಕ್ ಆಗಿ ಏನೋ ದೈವೇಚ್ಛೆಯಿಂದ ಕಣ್ಣಾಡಿಸಿರ್ಬೇಕಿದ್ರೆ ಮೊನ್ನೆ ವಿಡಿಯೋ ಇವರಿಗೆ ಕಂಡಿತು. ಅದನ್ನು ಅವರ ಸ್ನೇಹಿತರಿಗೆ, ಅಂದರೆ ಸಾಮಾಜಿಕವಾಗಿ ತೊಡಗಿಸ್ತಕ್ಕಂಥ ಸ್ನೇಹಿತರಿಗೆ ಅವ್ರು ಹೇಳಿದ್ದಾರೆ, ನನ್ನ ಹೆಸರು ಎಲ್ಲಿ ಕೂಡ ಬರೋದು ಬೇಡ ಅಂತ. ಇದೇ ನಮ್ಮ ಸಮಾಜದಲ್ಲಿರುವಂಥ ದೊಡ್ಡ ಗುಣವ ಅಥವಾ ಅದುವೇ ಕೆಲವೊಂದು ಬಾರಿ ನಮಗೆ ದೌರ್ಬಲ್ಯ ಅಂತ ಗೊತ್ತಿಲ್ಲ, ಈ ಕೈಯಲ್ಲಿ ಕೊಟ್ಟದ್ದು ಈ ಕೈ ಗೊತ್ತಾಗೋದಿಲ್ಲ ಅಂತ ಹೇಳುವಾಗೆ ಅಶೋಕ್ ಭಟ್ರು ನನಗೆ ಕಾಲ್ ಮಾಡಿದರು. ಆ ತಾಯಿಗೆ ಏನು ಬೇಕು ಮನೆಯ ವ್ಯವಸ್ಥೆ, ಅದು ನಾವು ಮಾಡಿಕೊಡೋದಕ್ಕೆ ನಾವು ನಮ್ಮ ತಂಡ ಜೊತೆ ಮುಂದುವರಿತೇವೆ ಅಂತ ಹೇಳೋದ್ರ ಬಗ್ಗೆ ಸರ್ ಏನು ಹೇಳಿದ್ರಿ ಅಂತ ಒಂದ್ಸಲ ಹೇಳಿಬಿಡಿ. ಇವರ ನೋಡಿ ಎಷ್ಟು ನೋವಾಯಿತು ನಮಗೆ ಅಂತ ಫಸ್ಟಿಗೆ.
ಮನುಷ್ಯರಾಗಿ ಮನುಷ್ಯರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಮತ್ತು ದೇವರ ಸೇವೆ ಅಂದರೆ ಬಹುಶಃ ಇದುವೇ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಹೌದು
ಹಾಗಾಗಿ ನಾವು ನಾನು ನನಗೆ ನಾನು ಶಕ್ತನಲ್ಲ ಇದ್ದರು ನಮ್ಮ ಶಕ್ತ ಸ್ನೇಹಿತರ ಮೂಲಕ ಇವರಿಗೊಂದು ಮನೆ ಕೊಡಲಿಕ್ಕೆ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಹೌದು ಹೌದು.
ಅದೇ ರೀತಿ ನಮ್ಮ ಅಭಿ ನನ್ನ ಅಭಿಪ್ರಾಯದಲ್ಲಿ ಏನು ಅಂದರೆ, ಮನೆಯನ್ನು ನಾವು ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತೇವೆ.
ಓಕೆ
ನಮಗೆ ಯಾರಾದರೂ ಒಂದು ಕನಿಷ್ಠ ಅಂದರೆ ಒಂದೂವರೆ ಸೆಂಟ್ಸಿಂದ ಎರಡು ಸೆಂಟ್ಸಿನಷ್ಟು ಜಾಗ ಯಾರಾದರೂ ಒಂದು ಕೊಟ್ಟರೆ ನಾವೊಂದು ಇವರಿಗೆ ಒಂದು ಮನೆಯನ್ನು ಫ್ರೀಯಾಗಿ ಮಾಡಿಕೊಡ್ತೇವೆ ಅದರಲ್ಲಿ.
ಓಕೆ, ಅದೇ ರೀತಿ
ಹಾಗೆ ನನ್ನ ಒಂದು ಕಳಕಳಿ ವಿನಂತಿ, ಯಾರಾದರೂ ಇದನ್ನು ನೋಡಿದವರು ಇವರಿಗೊಂದು ಎರಡು ಸೆಂಟ್ಸ್ ಭೂಮಿ ಗ್ರಾಮಾಂತರದಲ್ಲೋ ಆದೀತು, ಅಥವಾ ಪುತ್ತೂರಿನ ಪಟ್ಟಣದ ಪುರಸಭೆಯ ವ್ಯಾಪ್ತಿಯ ಒಳಗೂ ಆದೀತು, ವ್ಯಾಪ್ತಿಯಿಂದ ಬೌಂಡ್ರಿಯಲ್ಲಿಯೂ ಆದೀತು, ಒಂದು ಎರಡು ಸೆಂಟ್ಸ್ ಜಾಗ ದಯಪಾಲಿಸುವವರಿದ್ದರೆ ನಾವು ಫ್ರೀಯಾಗಿ ಮಾಡಿಕೊಡ್ತೇವೆ.
ಹೌದು ಮನೆಯನ್ನು ಫ್ರೀಯಾಗಿ ಮಾಡಿಕೊಡ್ತೀರಿ. ಹಾಂ ನೋಡಿ, ಅದೇ ಯಾರಾದರೂ ಇವರ ರೀತಿಯಲ್ಲೇ ಒಂದು ಸಣ್ಣ ಎರಡು ಸೆನ್ಸ್ ಜಾಗವನ್ನು ಕೊಡ್ತಕ್ಕಂಥ ಬಂಧುಗಳಿದ್ರೆ ದಯವಿಟ್ಟು ಕೊಡಿ. ಆ ತಾಯಿ ಆ ಮಗಳು ಆರಾಮವಾಗಿ ಒಳ್ಳೆ ಜೀವನ ನಡೆಸಲಿ ಅಂತ ನಮ್ಮ ಒಂದು ಉದ್ದೇಶ ಅಷ್ಟೇ. ತಕ್ಷಣವಾಗಿ ಇಪ್ಪತ್ತ ನಾಲ್ಕು ಗಂಟೆಯ ಒಳಭಾಗದಲ್ಲಿ ಸ್ಪಂದಿಸೋದಕ್ಕೆ ನಿಮಗೆ ಧನ್ಯವಾದ ಸರ್.
ನಾವು ಸ್ಪಂದನೆ ಮಾಡಿದ್ದಲ್ಲ, ಎಲ್ಲ ಭಗವಂತನ ಇಚ್ಛೆ.
ಅದೇ ಎಲ್ಲನೂ ಭಗವಂತನಿಂದ. ಸೊ ಹೀಗೆ ಇದೆ ವಿಷಯಗಳು, ಮುಂದೆ ನಮ್ಮ ಕೈಯಲ್ಲಿದೆ. ಯಾರಾದರೂ ಕೊಡೋರಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿ ಅಥವಾ ಸಂಪರ್ಕವನ್ನು ಕೂಡ ಮಾಡಿ. ಒಳ್ಳೆಯದಾಗಲಿ ನಿಮಗೂ. ಹಾಗೆಯೇ ಅವ್ನ ಹೆಸರೇ ಹೇಳೋದು ಬೇಡ ಅಂತ ಹೇಳಿದ್ದಾರೆ ಅವರು, ಅವರಿಗೆ ವಿಶೇಷವಾದ ಧನ್ಯವಾದಗಳು. ಒಳ್ಳೆಯದಾಗ್ತದೆ, ಎಲ್ರಿಗೂ ಒಳ್ಳೆಯದಾಗಲಿ. ಅಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಮನುಷ್ಯತ್ವ ಜೀವಂತವಾಗಿದೆ ಅಂತ ಹೇಳೋದಕ್ಕೆ ಇದು ಮತ್ತೊಮ್ಮೆ ನಿದರ್ಶನ ಅಲ್ವಾ ಸರ್? ಧನ್ಯವಾದ ಮತ್ತೊಮ್ಮೆ.
ನಮ್ಮದೇನಲ್ಲ, ಎಲ್ಲ ಭಗವಂತ.
ಕೃಪೆ ನಾವು ನಿಮಿತ್ತ ಮಾತ್ರ.
ಅಷ್ಟೇ ಅಷ್ಟೇ, ಹೌದು. ಒಂದು ಒಳ್ಳೆಯ ಸಿಹಿ ಸುದ್ದಿಯೊಂದಿಗೆ ಮತ್ತೆ ನಮ್ಮನ್ನು ಸಿಗುವಂತಾಗಲಿ ಅಂತ ಹೇಳಿಕೊಳ್ತಾ ಧನ್ಯವಾದ ಸರ್ ನಿಮಗೂ.
ಅದೇ ರೀತಿ ನಮಗೆ ಭೂಮಿಯನ್ನು ಯಾರಾದರೂ ಒಂದು ಒಂದೂವರೆ ಸೆಂಟ್ಸಿಂದ ಎರಡು ಸೆಂಟ್ಸ್ ಭೂಮಿ,
ನನ್ನ ಕಡೆಯಿಂದಲೂ ಧನ್ಯವಾದಗಳು.
ಓಕೆ
ಒಂದು ಒಂದು ಅರ್ಧ ಅದರಲ್ಲಿ ಪಕ್ಕ ಒಂದು ಸೆಂಟ್ಸ್ ವರ್ಗ ಒಂದು ಸೆಂಟ್ಸ್ ಕುಮ್ಕೆ ಆದರೂ ಅಡ್ಡಿಲ್ಲ, ಅವರಿಗೆ ಒಂದು ಮನೆಯ ರೂಪವನ್ನು ಕಲ್ಪಿಸಲಿಕ್ಕೆ ದಯಮಾಡಿ ಸಹಕಾರ ಕೊಡಬೇಕಲ್ಲ.
okay, thank you.